ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK lifestyle.
ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ವಿತೌಟ್ ಪರ್ಮಿಷನ್ ನೋ ಎಂಟ್ರಿ ಅಂತವೆ. ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು.
ವೆರೈಟಿ ವೆರೈಟಿ ಇರುತ್ತಲ್ಲ, ತರಾವರಿ ಅದು ಇದು ಅಂತೇಳಿ.
ಹೋಮ್ ಮೇಡ್ ಹೆಲ್ತಿ ಪುಳಿಯೋಗರೆ ಪುಡಿ. ಅದರಲ್ಲಿ ಪುಳಿಯೋಗರೆ ಮಾಡಿದ್ರೆ ಟೇಸ್ಟ್ ಸೂಪರ್. ಹೋಪ್ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ಇವತ್ತು ನನ್ನ ಡೇ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಇದು ನನ್ನ ತಮ್ಮನ ರೂಮು. ಎಷ್ಟು ನೀಟಾಗಿ ಇಟ್ಕೊತಾನೆ ಅಂತ ಹೇಳಿದ್ರೆ ತುಂಬ ನೀಟಾಗಿ ಇಟ್ಕೋತಾನೆ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ವಿತೌಟ್ ಪರ್ಮಿಷನ್ ನೋ ಎಂಟ್ರಿ ಅಂತವೆ. ಅವನ ರೂಮ್ಗೆ ಯಾರೂ ಹೋಗೋ ಹಾಗೆ ಇಲ್ಲ. ಕಸ ಗುಡಿಸೋದು, ಮನೆ ಒರೆಸೋದು ಕೂಡ ಅವ್ನ ರೂಮ್ದು ಅವನೇ ಮಾಡ್ಕೊತಾನೆ. ನಾವಂತೂ ಈ ರೂಮ್ಗೆ ಹೋಗಂಗೆ ಇಲ್ಲ. ಅಕಸ್ಮಾತ್ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ಅವನಿದ್ದಾಗ ಮಾತ್ರ ಹೋಗಬೇಕು. ಹಾಗಾಗಿ ಆ್ಯಂಡ್ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಇದು ನಂದು ಮತ್ತು ನನ್ನ ಮಗಳದು ರೂಮು. ಆ್ಯಕ್ಚುಲಿ ನಾನಿದ್ದರೆ ರೂಮ್ನ ತುಂಬ ಚೆನ್ನಾಗಿ ಇಟ್ಕೋತೀನಿ, ಬಟ್ ಪಾಪು ಇದ್ದಾವಲ್ವ, ಹಾಗಾಗಿ ಅವ್ರ ಬಟ್ಟೆಗಳಾಗಿರ್ಬೋದು, ಅವ್ರ ಥಿಂಗ್ಸ್ಗಳು ಅವೆಲ್ಲ ಹೆಂಗೆ ಬೇಕು ಹಂಗಿರುತ್ತಲ್ವ, ಹಾಗಾಗಿದೆ. ಬಟ್ ನಾನು ರೂಮ್ನ ತುಂಬ ಚೆನ್ನಾಗಿ ಇಟ್ಕೊತೀನಿ.
ಅದಕ್ಕೆ ನಾನು ನನ್ನ ಮಗಳು ಇರೋದ್ರಿಂದ ಒಂದು ರೂಮ್ ನನಗೆ ಬಿಟ್ಕೊಟ್ಟಿದ್ದಾವೆ ಅಮ್ಮ, ಇನ್ನೊಂದು ರೂಮಲ್ಲಿ ನನ್ನ ತಮ್ಮ. ಪಾಪ ಅಮ್ಮ ಹಾಲಲ್ಲಿ ಮಲಗ್ತವೆ, ಬೇಜಾರಾಗುತ್ತೆ. ನನ್ನ ತಮ್ಮ ಅಂತೂ ರೂಮ್ನ ತುಂಬ ಅಂದರೆ ತುಂಬ ನೀಟಾಗಿ ಇಟ್ಕೊಂಡಿದ್ದಾನೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾನೆ ಅಂತ. ಈ ಪಾರ್ಲರಲ್ಲೆಲ್ಲ ಆರ್ಗನೈಸ್ ಮಾಡ್ತಾವಲ್ಲ ಆ ಥರ ಫೇಸ್ ವಾಶ್ ಆಗಿರ್ಬೋದು, ಶಾಂಪುಗಳು, ಲೋಷನ್ಸ್ಗಳು ಅದೆಲ್ಲ ಜೋಡಿಸ್ಕೊಂಡಿದ್ದಾನೆ. ಆ್ಯಂಡ್ ಅವನಿಗೆ ಅಂತಲೇ ಸಪ್ರೇಟ್ ಕಬೋರ್ಡು, ಎಲ್ಲ ಸಪ್ರೇಟ್, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾನೆ ಅವನು. ನಾನು ನನ್ನ ತಮ್ಮ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೊರಟ್ವಿ. ನಮ್ಮ ಹಾಸನಲ್ಲಿ NR circle ಹತ್ರ ಇವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಹಾಗಾಗಿ ಯೂಟರ್ನ್ ತಗೊಂಡು ಅವಳಳ್ಳಿ ರೋಡ್ ಅಂತ ಹೇಳ್ತೇವೆ, ಅಲ್ಲಿಂದ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. ರೀಚ್ ಆಗಿ ಏನು ಮಾಡಬೇಕಿತ್ತ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಇನ್ಮೇಲೆ ಮನೆಯಲ್ಲಿ ಇದೇ ಥರ ಹೆಲ್ದಿ ಫುಡ್ನ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ, ಹೆಲ್ದಿ ಫುಡ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ಮೇಲೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಷ್ಟು ದಿವಸ ಹಿಂಗೆ ಮಾಡ್ಕೆ ತಿಂತೀಯಾ ನೋಡ್ತೀನಿ.
ಎಷ್ಟು ದಿನ ಸಾಧ್ಯ ಆಗುತ್ತೆ ಅಷ್ಟು ದಿನ. ವಾರದಲ್ಲಿ ಒಂದಿನ ಏನು ಬೇಕಾದ್ರೂ ತಿನ್ಬೋದಮ್ಮ. ಬೇಕರಿ ಐಟಮ್ ಆಗಿರ್ಬೋದು, ಹೊರಗಡೆ ಫುಡ್ಡು. ಇನ್ನು ಮಿಕ್ಕಿದ ದಿನ ಎಲ್ಲ ಮನೆಯಲ್ಲೇ ತಿನ್ನಬೇಕು. 99% ಮನೆಯಲ್ಲೇ ಫುಡ್ಡು.
ನೀನು ಮಾಡ್ಕೆ ತಿನ್ನು ಮಗನೇ, ನಂಗೂ ಮಾಡಿಕೊಡು, ಚೆನ್ನಾಗಿ ಮಾಡ್ತೀಯ ತಿನ್ನು. ನಾನು
ಹಂಗೆ ಫುಡ್ಡೆಲ್ಲ ಅಂದರೆ ಕಮ್ಮಿ ಅನ್ನಿಸ್ತ
ಸೂಪರ್ ಐತಿ. ಇಷ್ಟಿಷ್ಟೆಲ್ಲ ಕಮ್ಮಿ ಕಮ್ಮಿ ತಿಂದ್ರೂ ವೆರೈಟಿ ವೆರೈಟಿ ಐತಲ್ಲ, ಚೆನ್ನಾಗೈತೆ ರುಚಿ ರುಚಿಯಾಗಿ.
ಕಮ್ಮಿ ಕಮ್ಮಿ ತಿಂದ್ರೂ
ವೆರೈಟಿ ವೆರೈಟಿ ಇರುತ್ತಲ್ಲ, ತರಾವರಿ ಅದು ಇದು ಅಂತೇಳಿ ಚೆನ್ನಾಗಿರುತ್ತೆ.
ಓಕೆ.
ಎಷ್ಟು ದಿನ ಆಗುತ್ತೋ ಅಷ್ಟು ದಿನ. ಅಂದರೆ ಆ ಚಾಲೆಂಜ್ ತೊಗೋತಾ ಇದ್ದೀನಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ಮತ್ತು ಡಯಟ್ ಮಾಡ್ತಾ ಇದ್ದೀನಿ, ಆ ಥರ ಏನಿಲ್ಲ. ಯಾಕೋ ಸ್ವಲ್ಪ ಹೆಲ್ದಿಯಾಗಿ ತಿನ್ನಬೇಕು ಇನ್ಮೇಲೆ ಅಂತ ಹೇಳಿ ಅನ್ನಿಸ್ತು. ಸೊ ಡೈಲಿ ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್ ಆಗಿರ್ಬೋದು, ಎಗ್, ಇನ್ನೇನು ನೈಟ್ ಹೊತ್ತು ರಾಗಿ ಮುದ್ದೆ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಸೊ ರೈಸ್ ಸ್ವಲ್ಪ ಕಮ್ಮಿ ಮಾಡಿ ಮಿಕ್ಕಿದೆಲ್ಲ ಜಾಸ್ತಿ ತಗೊಂಡು ಸ್ವಲ್ಪ ಹೆಲ್ದಿಯಾಗಿರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ.
ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಸ್ಪೆಷಲಾಗಿ ನಾನು ಮಾಡೋವಂತಹ ಪುಳಿಯೋಗರೆ ಪುಡಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡೋಣ. ಇಲ್ಲಿ ಪುಳಿಯೋಗರೆ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅದನ್ನು ತೋರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಒಂದು 20, ಕರ್ಬೇವಿನ ಸೊಪ್ಪು, ಅದಾದಮೇಲೆ ಒಂದು 10 ಕಾಳು ಮೆಣಸು, 10 ಲವಂಗ, 1 ಟೇಬಲ್ ಸ್ಪೂನ್ ಸಾಸಿವೆ ಮತ್ತು ಮೆಂತ್ಯ, ಹಾಗೆ ಹೆಸರುಬೇಳೆ ತೊಗೊಂಡಿದ್ದೀನಿ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ಹಾಗೆಯೇ ಧನಿಯಾ ಕಾಳು, ಸಾಂಬಾರು ಬೀಜ ಅಂತ ಹೇಳ್ತೇವೆ ಅದು, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಸ್ವಲ್ಪ ಕೊಬ್ಬರಿ ಸಣ್ಣಗೆ ಹೆಚ್ಚಿರೋದು ಮತ್ತು ಇಂಗು, ಇಷ್ಟು ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ಸೊ ಇದನ್ನು ಮಾಡೋದು ಹೇಗೆ ಅಂತ ಹೇಳಿದ್ರೆ, ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಜಾಸ್ತಿ ಆಯಿಲ್ ಹಾಕೊಳ್ಳೋದು ಬೇಡ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ನಾವು ಕೊಬ್ಬರಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಕೊಬ್ಬರಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಸೀಯೋ ಥರನೂ ಬೇಡ ಆ್ಯಂಡ್ ತುಂಬ ಲೈಟಾಗೂ ಇರಬಾರ್ದು, ಸ್ವಲ್ಪ ಗೋಲ್ಡ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಕೊಬ್ಬರಿ ನೀಟಾಗಿ ಫ್ರೈ ಆಗಿದೆ. ಅದಾದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ಬಾಣಲಿಗೆ ಧನಿಯಾ ಕಾಳು, ಸಾಂಬಾರು ಬೀಜ ಅಂತ ಹೇಳಿ ಕರಿತೀವಿ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು 2-3 ಸಲ ಬಾಡಿಸ್ಕೋಬೇಕಾಗತ್ತೆ. ಯಾವುದನ್ನು ಕೂಡ ಸೀದಂಗೆ ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಸೀದೋದ್ರೂ ಕೂಡ ಟೇಸ್ಟೇ ಚೇಂಜ್ ಆಗೋಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮತ್ತೆ ಅದೇ ಬಾಣಲಿಗೆ ನಾವು ಒಣಮೆಣ್ಸಿಕಾಯಿ ಏನು ತೊಗೊಂಡಿದ್ವಿ, ಆ ಒಣಮೆಣ್ಸಿಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 15 ದಿನಕ್ಕಾಗೋವಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ತೊಗೊಂಡು ಮಾಡ್ಕೋಬೋದು. ಅದಾದ ನಂತರ ಅದೇ ಬಾಣಲಿಗೆ ಕಡಲೆ ಬೀಜ ಮತ್ತು ಬೇರೆ ಏನೆಲ್ಲ ಇಂಗ್ರೀಡಿಯೆಂಟ್ ಇದೆ ಅದನ್ನೆಲ್ಲನೂ ಕೂಡ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿ ಟೈಮ್ ತೊಗೊಂಡು ನೀಟಾಗಿ ಸಣ್ಣ ಉರಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ಉರಿ ಮಾಡಿಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಸೀದೋದ್ರೆ ಗೊತ್ತಲ್ವಾ, ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಅದೇ ಬಾಣಲಿಗೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆನೂ ಕೂಡ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನು ಹೆಸರುಬೇಳೆ ಇದೆ, ಹೆಸರುಬೇಳೆನೂ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು.
ಟೈಮ್ ತೊಗೊಳತ್ತೆ ಸ್ವಲ್ಪ, ನಿಧಾನ ಆದರೂ ಪರವಾಗಿಲ್ಲ, ಬಟ್ ಟೇಸ್ಟು ತುಂಬ ಸೂಪರಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ಇನ್ನು ಸಾಸಿವೆ ಮತ್ತು ಮೆಂತ್ಯ ಉಳಿದಿದೆ ಅಲ್ವಾ, ಅದನ್ನು ಸ್ವಲ್ಪ ಹಾಕ್ಕೊಂಡು ಒಂದೆರಡು ಸತಿ ಫ್ರೈ ಮಾಡಿದ್ಮೇಲೆ ಲೋ ಫ್ಲೇಮಲ್ಲಿ ಬಾಣಲಿ ಬಿಸಿ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಚಿಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೈಡಿಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಕರ್ಬೇವಿನ ಸೊಪ್ಪು ಹಿಂಗೆ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಕರ್ಬೇವಿನ ಸೊಪ್ಪನ್ನು ಕೂಡ. ಅದನ್ನು ಒಂದು ಬಾಣಲಿಗೆ ನೀಟಾಗಿ ಶಿಫ್ಟ್ ಮಾಡಿಕೊಂಡು ನೋಡ್ತಾ ಇರ್ಬೋದು ಯಾವ ಥರ ಪುಡಿ ಪುಡಿ ಆಗ್ತಾಯಿದೆ. ಸೊ ಶಿಫ್ಟ್ ನಾವು ಫ್ರೈ ಮಾಡ್ಕೊಂಡಿರುವಂತಹ ಮಸಾಲ ಪದಾರ್ಥಗಳು ಇದೆಲ್ಲ ನೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. 1 ಅವರ್ ಬಿಟ್ಟರೆ ಸಾಕಾಗುತ್ತೆ. ಆ ತಣ್ಣಗಾದ ಮೇಲೆ ಅದನ್ನು ಮಿಕ್ಸಿಗಲ್ಲೇ ಹಾಕ್ಕೊಂಡು ಕೊನೆಗೆ ಸ್ವಲ್ಪ ಹಿಂಗುನ ಹಾಕ್ಕೊಂಡು ನೀಟಾಗಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ತುಂಬ ಸ್ಮೂತಾಗಿ ಪುಡಿ ಮಾಡಿಕೊಂಡ್ರು ಚೆನ್ನಾಗಿ ಬರಲ್ಲ, ತರ್ತರಿನೇ ಇರಬೇಕು. ಬಟ್ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡು ಅದಾದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಪುಳಿಯೋಗರೆ ಗೊಜ್ಜು ಮಾಡಬೇಕಾದ್ರೆ ಹಾಕೋಬೋದು. ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಮಗೆ ಈ ಥರ ಪುಳಿಯೋಗರೆ ಪುಡಿ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಈಗ ನಾವು ಮಾಡಬೇಕಲ್ವ, ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋದು ಹೇಗೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆ ನೀಟಾಗಿ ಸ್ವಲ್ಪ ಬೆಚ್ಚಗಾದ ಮೇಲೆ, ಕಾಯ್ದ ಮೇಲೆ ಅಂತಲೂ ಕೂಡ ಅನ್ಕೋಬೋದು. ಸ್ವಲ್ಪ ಸಾಸಿವೆ ಹಾಕೊಂಡ ನಂತರ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ, ಇಲ್ಲಿ ನಾನಂತೂ ಜಾಸ್ತಿ ಕರ್ಬೇವಿನ ಸೊಪ್ಪು ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು ಇಲ್ಲಿ ಬೇಯ್ತಾ ಇದೆ. ಅದಾದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಆದಮೇಲೆ ಪುಳಿಯೋಗರೆ ಗೊಜ್ಜಿಗೆ ಕಡಲೆ ಬೀಜ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಈ ಕಡೆ ಅದು ನೀಟಾಗಿ ಫ್ರೈ ಆಗ್ತಾಯಿದೆ. ಇದು ಪುಳಿಯೋಗರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಆಲ್ಮೋಸ್ಟ್ ನೀವು ಒಂದು ತಿಂಗಳವರೆಗೂ ಇಟ್ಕೋಬೋದು. ಇಲ್ಲಿ ಇನ್ನೊಂದು ಕಡೆ ಹುಣಸೆ ಹಣ್ಣನ್ನು ನೆನಾಕಿದ್ದೆ. 1 ಅವರ್ ಮುಂಚೆ ಹುಣಸೆ ಹಣ್ಣನ್ನ ನೆನಾಕಬೇಕಾಗತ್ತೆ. ಅದು ನೀಟಾಗಿ ರಸ ಬಿಟ್ಕೋಬೇಕಾಗತ್ತೆ, ಆ ತಿರುಳೆಲ್ಲ ತೆಗಿಬೇಕು. ಇಲ್ಲಿ ನೋಡ್ಬೋದು ಕಡಲೆ ಬೀಜ ನೀಟಾಗಿ ಬೆಂದಿದೆ. ಫ್ರೈ ಆದಮೇಲೆ ಅದಕ್ಕೆ ಹುಣಸೆ ರಸ ಏನು ಎತ್ತಿಟ್ಕೊಂಡಿರ್ತೀವಿ ಆ ತಿರುಳನ್ನೆಲ್ಲ ತೆಗೆದುಬಿಟ್ಟು ಹುಣಸೆ ರಸನ ಮಾತ್ರ ಬಿಟ್ಟು ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಏನು ಹುಣಸೆ ರಸ ಹಾಕಿರ್ತೀವಿ ಅದು ಅರ್ಧದ ಆಗೋವಷ್ಟು ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ, ತಿಕ್ಕಾಗಿದೆ. ಅದಾದಮೇಲೆ ನಾವು ಮನೆಯಲ್ಲಿ ಹೋಮ್ ಮೇಡ್ ಪುಳಿಯೋಗರೆ ಪುಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದು ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ಕ್ವಾಂಟಿಟಿಲಿ ಹಾಕ್ಕೊಳ್ಳಿ. ನಾನಿಲ್ಲಿ 3 ಜನದಿಂದ 4 ಜನ ಆಗೋವಷ್ಟು ಒಂದು 2 ಟೈಮ್ ಇಟ್ಕೊಂಡು ತಿನ್ಬೋದು, ತುಂಬ ಕಮ್ಮಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಒಂದು 2 ಟೇಬಲ್ ಸ್ಪೂನಷ್ಟು, 2ರಿಂದ 2.25 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಫೈನಲಿ ಗೊಜ್ಜು ರೆಡಿಯಾಗಿದೆ. ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿ ಅನ್ನನೇ ಹಾಕ್ತಾಯಿದ್ದೀನಿ. ಬಿಸಿ ಅನ್ನನ ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕಾಗತ್ತೆ. ಮತ್ತು ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕೋಬೇಕಾಗತ್ತೆ.
ನೀಟಾಗಿ ಅನ್ನಕ್ಕೆ ಗೊಜ್ಜು ಮಿಕ್ಸ್ ಆಗೋ ರೀತಿ ನೀಟಾಗಿ ಕಲಸಿದ್ರೆ ನಮಗೆ ಸೂಪರಾಗಿರೋ ಹೋಮ್ ಮೇಡ್ ಪುಳಿಯೋಗರೆ ರೆಡಿ ಆಗುತ್ತೆ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಯಾವಾಗ ಬೇಕು ಆವಾಗ ಮಾಡ್ಕೊಂಡು ತಿನ್ಬೋದು. ಹೊರಗಡೆ 10 ರೂಪಾಯಿ ಅಥವಾ 20 ರೂಪಾಯಿ ಪ್ಯಾಕೆಟ್ ಇರುತ್ತೆ, ಬ್ರ್ಯಾಂಡ್ಗಳು ತುಂಬ ಇದೆ. ಅದರಲ್ಲಿ ನಮಗೆ ಏನು ಒಬ್ಬರು ಇಬ್ಬರು ತಿನ್ಬೋದು. ಬಟ್ ಈ ಥರ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ನೀವು ತುಂಬ ದಿನ ಎಷ್ಟು ಜನ ಬೇಕಾದರೂ ತಿನ್ಬೋದು. ಸೊ ಫೈನಲಿ ಪುಳಿಯೋಗರೆ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಈ ದೇವಸ್ಥಾನದಲ್ಲೆಲ್ಲ ಕೊಟ್ಟಾಗ ನಾನು ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ, ಸೇಮ್ ಅದೇ ರೀತಿ ಇತ್ತು ಟೇಸ್ಟು. ಫ್ರೀ ಟೈಮಲ್ಲಿ ನೀವು ಕೂಡ ಈ ಥರ ಹೆಲ್ದಿಯಾಗಿ ಮನೆಯಲ್ಲಿ ಪುಳಿಯೋಗರೆ ಪೌಡರ್ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಆ್ಯಂಡ್ ಹೆಲ್ಪ್ ಕೂಡ ಆಗುತ್ತೆ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click a bell button for more videos.